ನಾಳೆ ಸೋಮವಾರ ಏಕಾದಶಿ ದಿನದಂದೇ ಶೋಭನ ಯೋಗ ಕೂಡಿ ಬಂದಿದ್ದು, ಇದು ನಿಮಗೆ ಅದೃಷ್ಟವನ್ನು ತಂದುಕೊಡುವ ಏಕಾದಶಿ. ಆದ್ದರಿಂದ ಈ ಏಕಾದಶಿಯಂದು ತಪ್ಪದೇ ಏಕಾದಶಿ ವ್ರತವನ್ನು ಆಚರಿಸಿ, ವಿಷ್ಣು ಸಮೇತ ಲಕ್ಷ್ಮಿಯನ್ನು ಪೂಜಿಸಿ ಆರಾಧಿಸಿ. ಏಕಾದಶಿ ತಿಥಿ ಸಮಯವು ಡಿಸೆಂಬರ್ 14ರ ಸಂಜೆ 6:49ಕ್ಕೆ ಪ್ರಾರಂಭವಾಗಿ ಡಿಸೆಂಬರ್ 15 ಸಂಜೆ 7:19ಕ್ಕೆ ಮುಕ್ತಾಯವಾಗುತ್ತದೆ. ಏಕಾದಶಿಯ ದಿನ ಅರಿವಿಲ್ಲದೆ ಉಪವಾಸ ಆಚರಿಸಿದ ಲುಂಬಕನಿಗೆ ವಿಷ್ಣು ಕಾಣಿಸಿಕೊಂಡು ರಾಜ್ಯ ನೀಡಿದನೆಂದು ಪುರಾಣಗಳು ಹೇಳುತ್ತವೆ. ಅಂದಿನಿಂದ ಲುಂಬಕನು ಸದಾಚಾರದಿಂದ ಆಳ್ವಿಕೆ ನಡೆಸುತ್ತಾ ಜನರ ಮೆಚ್ಚುಗೆಗೆ ಪಾತ್ರನಾದನು. ಅವನ ಮರಣದ ನಂತರ ವಿಷ್ಣುವಿನ ಲೋಕವನ್ನು ತಲುಪಿದನು ಎಂದು ಪುರಾಣದ ಕಥೆಗಳು ಹೇಳುತ್ತವೆ. ಇದು ಸಫಲ ಏಕಾದಶಿಯ ಕಥೆಯ ಸಾರಾಂಶ. ನಂಬಿಕೆಯ ಪ್ರಕಾರ ಸಫಲ ಏಕಾದಶಿಯು ಅದರ ಹೆಸರಿನಂತೆಯೇ ಪ್ರತಿಯೊಂದು ಕೆಲಸದಲ್ಲಿ ಯಶಸ್ಸನ್ನು ಸಾಧಿಸಲು ಸಹಕಾರಿಯಾಗುತ್ತದೆ. ಈ ಏಕಾದಶಿ ಪೂಜೆಯ ಪ್ರಮುಖ ದೇವರು ಶ್ರೀನಾರಾಯಣ. ಹಾವುಗಳಲ್ಲಿ ಶೇಷನಾಗನು, ಪಕ್ಷಿಗಳಲ್ಲಿ ಗರುಡನು, ಎಲ್ಲ ಗ್ರಹಗಳಲ್ಲಿ ಚಂದ್ರನು, ಯಾಗಗಳಲ್ಲಿ ಅಶ್ವಮೇಧ ಮತ್ತು ದೇವತೆಗಳಲ್ಲಿ ವಿಷ್ಣುವು ಹೇಗೆ ಶ್ರೇಷ್ಠನೋ ಅದೇ ರೀತಿಯಲ್ಲಿ ಏಕಾದಶಿ ಉಪವಾಸವು ಎಲ್ಲ ಉಪವಾಸಕ್ಕಿಂತ ಶ್ರೇಷ್ಠ. ಈ ದಿನದಂದು ನಾರಾಯಣನನ್ನು ಮನಃಪೂರ್ವಕವಾಗಿ ಪೂಜಿಸುವುದರಿಂದ, ಉಪವಾಸ ಮಾಡುವುದರಿಂದ ಶ್ರೀಹರಿ ವಿಷ್ಣುವಿನಿಂದ ಆಶೀರ್ವಾದ ಪಡೆಯುತ್ತಾರೆ. ನಾಳೆ ಸ್ನಾನ ಮಾಡಿ ಶುದ್ಧರಾದ ಮೇಲೆ ಹಳದಿ ಬಣ್ಣಗಳನ್ನು ಧರಿಸಿದರೆ ನಿಮ್ಮ ಜಾತಕದಲ್ಲಿರುವ ದುರಾದೃಷ್ಟವೆಲ್ಲವೂ ನಿವಾರಣೆಯಾಗಿ ಅದೃಷ್ಟವು ಪ್ರಾಪ್ತವಾಗುತ್ತದೆ. ಹಾಗೆಯೇ ಜಾತಕದ ದೋಷಗಳಿಂದ ತೊಂದರೆ ಪಡುವವರು ನೀರಿಗೆ ಸ್ವಲ್ಪ ಅರಿಶಿನ ಬೆರೆಸಿ ಸ್ನಾನ ಮಾಡಿದರೆ ಜಾತಕದಲ್ಲಿರುವ ದೋಷಗಳೆಲ್ಲವೂ ತಕ್ಷಣ ದೂರವಾಗುತ್ತದೆ. ಮನೆಯನ್ನು ಶುಭ್ರಗೊಳಿಸಿ. ಮನೆಯಲ್ಲಿ ಅರಿಶಿನದ ನೀರು ಅಥವಾ ಗೋಮೂತ್ರದ ನೀರನ್ನು ಸಿಂಪಡಿಸಿ. ನಾಳೆ ತಪ್ಪದೇ ಹೊಸ್ತಿಲಿಗೆ ಅರಿಶಿನದ ಲೇಪನ ಹಚ್ಚಿದರೆ ಶ್ರೇಷ್ಠ. ದೇವರ ಮನೆ, ಮನೆಯ ಹೊಸ್ತಿಲು ಮತ್ತು ಅಂಗಳದಲ್ಲಿ ರಂಗೋಲಿ ಹಾಕಿ ಹಾಗೂ ಕೋಣೆಯಲ್ಲಿಯೂ ರಂಗೋಲಿ ಹಾಕಿ. ನಾಳೆಯ ದಿನ ವಿಷ್ಣುವಿನ ಪೂಜೆಯಲ್ಲಿ ತುಳಸಿ ದಳವನ್ನು ತಪ್ಪದೇ ಅರ್ಪಿಸಿ. ಏಕಾದಶಿ ದಿನ ಒಂದು ಎಸಳು ತುಳಸಿ ದಳವನ್ನು ಅರ್ಪಿಸಿದರೂ ಸಾಕು, ವಿಷ್ಣು ಸಂತೃಪ್ತನಾಗಿ ಸಕಲ ಇಷ್ಟಾರ್ಥಗಳು ನೆರವೇರುತ್ತವೆ.
ನಾಳೆ ಮನೆಯ ಮುಖ್ಯ ಬಾಗಿಲಿಗೆ ಅರಿಶಿನದ ಲೇಪನದಿಂದ ಸ್ವಸ್ತಿಕ್ ಚಿಹ್ನೆ ಹಾಕಿದರೆ ಒಳ್ಳೆಯದು. ನಾಳೆಯ ದಿನ ವೆಂಕಟೇಶ್ವರ ಸ್ವಾಮಿ ಅಥವಾ ವಿಷ್ಣು ಸಮೇತ ತಾಯಿ ಲಕ್ಷ್ಮಿಯನ್ನು ಆರಾಧಿಸಿ ಪೂಜಿಸುವುದು ಅತ್ಯಂತ ಶ್ರೇಷ್ಠ. ವೆಂಕಟೇಶ್ವರ ಸ್ವಾಮಿ ಅಥವಾ ವಿಷ್ಣುವಿನ ಫೋಟೋ ಅಥವಾ ವಿಗ್ರಹಕ್ಕೆ ಗಂಧ ಲೇಪಿಸಿ ಕುಂಕುಮದ ಬೊಟ್ಟುಗಳನ್ನು ಇಟ್ಟು ವೆಂಕಟೇಶ್ವರ ಸ್ವಾಮಿಯನ್ನು ಹಳದಿ ಬಣ್ಣದ ಸೇವಂತಿಗೆ ಹೂವುಗಳಿಂದ ಅಲಂಕರಿಸಿ ತುಳಸಿ ಮಾಲೆಯನ್ನು ಹಾಕಿ, ಇಲ್ಲವೆಂದರೆ ತುಳಸಿ ದಳವನ್ನು ಅರ್ಪಿಸಬಹುದು. ಈ ರೀತಿ ವೆಂಕಟೇಶ್ವರ ಸ್ವಾಮಿಯನ್ನು ಸುಂದರವಾಗಿ ಅಲಂಕರಿಸಿ ದೇವರ ಮನೆಯಲ್ಲಿ ಎರಡು ಹಿಟ್ಟಿನ ದೀಪಗಳನ್ನು ಬೆಳಗಿಸಿ.